ನಮಸ್ಕಾರ ವೀಕ್ಷಕರೇ, ಬಾಂಗ್ಲಾ ಗಡಿಯಲ್ಲಿರೋ ಎರಡು ರಾಜ್ಯಗಳಲ್ಲಿ ಕೋಮು ಗಲಭೆ ಮಿತಿಮೀರಿ ಹೋಗ್ತಾ ಇದೆ. ಒಂದು ಕಡೆ ಬಂಗಾಳದಲ್ಲಿ ಎಂದಿನಂತೆ ಮತ್ತೆ ಹಿಂದೂಗಳ ಮೇಲೆ ಅಟ್ಯಾಕ್ ನಡೀತಾ ಇದೆ. ಶಿವ ದೇವಸ್ಥಾನವನ್ನ ಧ್ವಂಸಗೈದ ಬೆನ್ನಲ್ಲೇ ಗಲಭೆ ಭುಗಿಲೆದ್ದಿದ್ದು ಅದನ್ನ ಹತೋಟಿಗೆ ತರುವಲ್ಲಿ ಮಮತಾ ಸರ್ಕಾರ ಫೇಲ್ ಆಗಿದೆ. ಬಂಗಾಳ ಪೊಲೀಸರು ಒನ್ ಸೈಡೆಡ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋ ಆರೋಪ ದಟ್ಟವಾಗಿ ಕೇಳಿ ಬರ್ತಾ ಇದ್ದು, ಪ್ರಜಾಪ್ರಭುತ್ವಕ್ಕೆ ಧಕ್ಕೆ ತರೋ ಕೆಲಸಕ್ಕೆ ಮಮತಾ ಮುಂದಾಗ್ತಾ ಇದ್ದಾರೆ ಅನ್ನೋದು ಕಾಣಿಸ್ತಾ ಇದೆ. ಇದು ರಾಜಕೀಯವಾಗಿ ಅವರಿಗೆ ಎಫೆಕ್ಟ್ ಮಾಡುತ್ತಾ, ಮಾಡಿದ್ರೆ ಯಾವ ರೀತಿ ಮಾಡ್ಬೋದು ಅನ್ನೋ ಬಗ್ಗೆಯೂ ಕೂಡ ಚರ್ಚೆಗಳಾಗ್ತಾ ಇದೆ. ಇನ್ನೊಂದೆಡೆ ನಿನ್ನೆಯಷ್ಟೇ ಶೂಟ್ ಅಟ್ ಸೈಟ್ ಆರ್ಡರ್ ಕೊಟ್ಟು ಇಡೀ ದೇಶದಲ್ಲಿ ಸಂಚಲನ ಮೂಡಿಸಿದ್ದ ಹಿಮಂತ್ ಬಿಸ್ವಾ ಶರ್ಮಾ ದಿನ ಕಳೆಯೋದ್ರೊಳಗೆ ಮತ್ತೆ ಮಿಂಚು ಹರಿಸ್ತಾ ಇದ್ದಾರೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಭಾರತದಲ್ಲಿ ಹಲವು ಧರ್ಮದ ಜನರಿದ್ದಾರೆ, ಇರಬಾರದು ಅಂತ ಯಾರೂ ಹೇಳ್ತಾ ಇಲ್ಲ. ಆದ್ರೆ ಇದ್ದ ಮೇಲೆ ಎಲ್ಲರೂ ಹೊಡೆದಾಡಿಕೊಂಡೇ ಇರಬೇಕು ಅಂತಲೂ ಏನಿಲ್ಲ. ತಮ್ಮ ಪಾಡಿಗೆ ತಾವು ಬದುಕು ನಡೆಸಿದ್ರೆ ಯಾರಿಗೂ ಯಾವ ಸಮಸ್ಯೆ ಇರೋದಿಲ್ಲ. ಆದ್ರೆ ಈ ರೀತಿ ಬದುಕೋದಕ್ಕೆ ಆಗದೆ ಇರೋದೇ ಭಾರತದಲ್ಲಿ ಪದೇ ಪದೇ ಕೋಮು ಗಲಭೆ ಆಗುತ್ತೆ ಅನ್ನೋದು ಪಾಶ್ಚಾತ್ಯ ಮಾಧ್ಯಮಗಳಲ್ಲಿ ಹೈಲೈಟ್ ಆಗೋದು. ಸರಿ, ಈ ರೀತಿ ಗಲಭೆ ಆದಾಗ ಎರಡೂ ಸಮುದಾಯದವರಿಗೆ ಬುದ್ಧಿ ಹೇಳಬೇಕು. ಇದರಿಂದ ನಷ್ಟ ಅನುಭವಿಸೋದು ನೀವೇ, ನಿಮಗೆ ನೆಮ್ಮದಿ ಇರೋದಿಲ್ಲ, ನೆಟ್ಟಗಿರಿ ಅಂತ ಬುದ್ಧಿ ಹೇಳೋ ಕೆಲಸ ಸಮರ್ಪಕವಾಗಿ ಆದ್ರೆ ಹಂತ ಹಂತವಾಗಿ ಇಂಥ ಗಲಭೆಗಳು ನಡೆಯೋದು ನಿಲ್ಲೋ ಸಾಧ್ಯತೆ ಇರುತ್ತೇನೋ. ಆದ್ರೆ ಗಲಭೆ ಮಾಡಿದವರನ್ನೇ ರಕ್ಷಿಸೋ ಕೆಲಸ ಆದ್ರೆ ಮತ್ತೆ ಗಲಭೆ ಆಗೇ ಆಗುತ್ತೆ ಅನ್ನೋದನ್ನ ಯಾರು ಬೇಕಾದ್ರೂ ಹೇಳ್ಬೋದು. ಈಗ ಮಮತಾ ಬ್ಯಾನರ್ಜಿ ಆಡಳಿತ ಇರೋ ಬಂಗಾಳ ಸಾಕ್ಷಿ ಆಗ್ತಾ ಇರೋದು ಕೂಡ ಅದಕ್ಕೆ. ಇನ್ನು ಬಂಗಾಳದ ಮುರ್ಷಿದಾಬಾದ್ನಲ್ಲಿ ನಡೆದ ಹಿಂದೂಗಳ ಮೇಲಿನ ದಾಳಿಯ ನೆನಪು ಮಾಸಿಲ್ಲ. ಅಷ್ಟರಲ್ಲಾಗ್ಲೇ ಬಂಗಾಳದಲ್ಲಿ ಹೊಸ ಗಲಭೆ ಶುರುವಾಗಿದೆ. ದಕ್ಷಿಣ ಇಪ್ಪತ್ನಾಲ್ಕು ಪರಗಣದಲ್ಲಿರೋ ಮಹೇಶ್ ಸ್ಥಳದಲ್ಲಿ ಅಂಗಡಿ ಕಟ್ಟೋ ಜಾಗದ ವಿಚಾರಕ್ಕೆ ಗಲಾಟೆ ಶುರುವಾಗಿದೆ. ಶಿವನ ದೇಗುಲದ ಎದುರುಗಡೆ ಅಂಗಡಿಗಳನ್ನ ನಿರ್ಮಿಸೋದಕ್ಕೆ ಕೆಲವರು ಮುಂದಾಗಿದ್ದಾರೆ. ದೇಗುಲಕ್ಕೆ ಸೇರಿದ ಜಾಗದಲ್ಲಿ ಕಟ್ಟೋದನ್ನ ವಿರೋಧಿಸಿ ಅಲ್ಲಿನ ಸ್ಥಳೀಯರು ಹಾಗೂ ಮೂಲ ನಿವಾಸಿಗಳು ರೊಚ್ಚಿಗೆದ್ದಿದ್ದಾರೆ. ಅಲ್ಲಿ ಅಂಗಡಿ ಕಟ್ಟೋದನ್ನ ತಪ್ಪಿಸೋದಕ್ಕೆ ಸಣ್ಣ ತುಳಸಿ ಮಂದಿರವನ್ನ ನಿರ್ಮಿಸಿದ್ದಾರೆ. ಇದರಿಂದ ರೊಚ್ಚಿಗೆದ್ದ ದುಷ್ಕರ್ಮಿಗಳು ಶಿವನ ದೇಗುಲದ ಮೇಲೆ ಅಟ್ಯಾಕ್ ನಡೆಸಿದ್ದಾರೆ. ನೋಡ ನೋಡ್ತಾ ಇದ್ದ ಹಾಗೆ ದೇವಸ್ಥಾನದ ಮೇಲೆ ದಾಳಿ ನಡೆಸೋ ದುಷ್ಕರ್ಮಿಗಳು ನಂತರ ವಾಹನಕ್ಕೆ ಕಲ್ಲೆಸೆದಿದ್ದಾರೆ. ಸ್ಥಳದಲ್ಲಿ ದಾಂಧಲೆ ಎಬ್ಬಿಸಿದ್ದಾರೆ. ವಾಹನಗಳಿಗೆ ಬೆಂಕಿ ಹಚ್ಚಿದ್ದಾರೆ. ಟೈರ್ ಸುಟ್ಟಿದ್ದಾರೆ. ಪೊಲೀಸ್ ಸ್ಟೇಷನ್ ಮೇಲೂ ಅಟ್ಯಾಕ್ ಮಾಡಿದ್ದಾರೆ. ಇಷ್ಟೆಲ್ಲ ಆಗುವಾಗ ಪೊಲೀಸರು ಯಾವ ಆಕ್ಷನ್ ತೆಗೆದುಕೊಳ್ಳದೆ ಸೈಲೆಂಟ್ ಆಗಿ ನಿಂತಿದ್ರು ಅನ್ನೋದು ಸ್ಥಳೀಯರು ಹಾಗೂ ಬಿಜೆಪಿ ನಾಯಕರ ಆರೋಪ. ಪೊಲೀಸರು ಹಾಗೆ ನಿಲ್ಲೋದಕ್ಕೆ ಕಾರಣ ಗಲಭೆ ಎಬ್ಬಿಸಿದವರು ಮಮತಾ ವೋಟ್ ಬ್ಯಾಂಕ್ ಸಮುದಾಯದವರು ಅನ್ನೋ ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ. ಇಷ್ಟೆಲ್ಲ ಆಗ್ತಾ ಇದ್ದ ಹಾಗೆ ವಿಪಕ್ಷ ನಾಯಕ Suvendu Adhikari Bangala police head quarters ಎದುರು ಪ್ರೊಟೆಸ್ಟ್ ಮಾಡಿದ್ದಾರೆ. ಬಂಗಾಳದಲ್ಲಿ ಗಲಭೆಗಳನ್ನ ತಡೆಯೋದ್ರಲ್ಲಿ ಸರ್ಕಾರ ಸಂಪೂರ್ಣ ವಿಫಲ ಆಗಿದೆ ಅಂತ ಹೇಳಿದ್ದಾರೆ. ಅಲ್ಲದೆ ಘಟನೆ ಸಂಬಂಧ ದೂರು ಕೊಡೋದಕ್ಕೆ ಹೋದ್ರೆ ಡಿಜಿಪಿ ರಾಜೀವ್ ಕುಮಾರ್ ಭೇಟಿಗೆ ಅವಕಾಶವನ್ನೇ ಕೊಟ್ಟಿಲ್ಲ. ದುಷ್ಕರ್ಮಿಗಳು ಪೊಲೀಸ್ ಸ್ಟೇಷನ್ ಮೇಲೆ ದಾಳಿ ಮಾಡಿ ವಾಹನಗಳನ್ನ ಸುಟ್ಟಿದ್ದಾರೆ. ಇಷ್ಟಾದ್ರೂ ಪೊಲೀಸ್ ಅಧಿಕಾರಿಗಳು ಸೈಲೆಂಟ್ ಆಗ್ತಾರೆ ಅಂದ್ರೆ ಇದರ ಹಿಂದೆ ಯಾರ ಕೈವಾಡ ಇದೆ ಅನ್ನೋ ಅನುಮಾನ ಬರುತ್ತೆ.
ಈ ಹಿಂದೆ ಮುರ್ಷಿದಾಬಾದ್ನಲ್ಲಿ ಆದ ದಾಳಿ ತಡೆಯುವಲ್ಲಿ ರಾಜ್ಯ ಪೊಲೀಸರು ವಿಫಲರಾದಾಗ ಕೇಂದ್ರದ ಫೋರ್ಸ್ ಕಳಿಸೋದಕ್ಕೆ ಮನವಿ ಮಾಡಿದ್ದೆ. ಈ ಬಾರಿಯೂ ಕೋಲ್ಕತ್ತಾ ಹೈಕೋರ್ಟ್ಗೆ ಹೋಗಿ ಸೆಂಟ್ರಲ್ ಫೋರ್ಸ್ ಡೆಪ್ಲಾಯ್ ಮಾಡೋದಕ್ಕೆ ಮನವಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಆದ್ರೆ ಈ ಹೊತ್ತಲ್ಲಿ ಅಡಿಷನಲ್ ಸೂಪರಿಂಟೆಂಡೆಂಟ್ ಮಿಥುನ್ ಡೇ ನೀಡಿರೋ ಹೇಳಿಕೆ ಜನರಲ್ಲಿ ಅಸಮಾಧಾನವನ್ನ ಮೂಡಿಸ್ತಾ ಇದೆ. ಘಟನೆಯನ್ನ ಪೊಲೀಸ್ ಇಲಾಖೆ ಮಾನಿಟರ್ ಮಾಡ್ತಾ ಇದೆ. ತಪ್ಪು ಯಾರು ಮಾಡಿದ್ರೂ ಬಿಡೋದಿಲ್ಲ, ಸದ್ಯದಲ್ಲೇ ಅವರಿಗೆ ಕಠಿಣ ಶಿಕ್ಷೆಯನ್ನ ಕೊಡ್ತೀವಿ, ತಪ್ಪಿತಸ್ಥರು ಯಾವುದೇ ಧರ್ಮಕ್ಕೆ ಸೇರಿದವರಾದ್ರೂ ಬಿಡೋದಿಲ್ಲ ಅಂತ ಹೇಳಿದ್ದಾರೆ. ಇದರ ಬೆನ್ನಲ್ಲೇ ಕೆಲ ಹಿಂದೂಗಳೇ ಈ ಘಟನೆಯನ್ನ ಮಾಡಿರೋ ಬಗ್ಗೆ ನಮಗೆ ಮಾಹಿತಿ ಬರ್ತಾ ಇದೆ, ಆದ್ರಿಂದ ಈ ಆಂಗಲ್ ನಲ್ಲಿ ತನಿಖೆ ಮಾಡ್ತೀವಿ ಅಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಇನ್ನೊಂದೆಡೆ ಟಿಎಂಸಿ ಹಿರಿಯ ನಾಯಕ ಫಿರ್ಹಾದ್ ಹಕೀಂ ಎನ್ನುವವರು ಗಾಯಗೊಂಡಿರೋ ಪೊಲೀಸರು ಬೇಗ ಚೇತರಿಸಿಕೊಳ್ಳಲಿ ಅಂತ ಆಶಿಸ್ತೀನಿ, ಆದ್ರೆ ಬಿಜೆಪಿ ಈ ಘಟನೆಯನ್ನ ಕೋಮು ಗಲಭೆ ಅಂತ ಬಿಂಬಿಸೋದಕ್ಕೆ ಪ್ರಯತ್ನಿಸ್ತಾ ಇದೆ. ಈ ರೀತಿ ಸೂಕ್ಷ್ಮ ವಿಚಾರಗಳನ್ನ ಕೋಮು ಗಲಭೆ ಅಂತ ಬಿಂಬಿಸೋದ್ರಿಂದ ಸಮಾಜದ ಸ್ವಾಸ್ಥ್ಯ ಹಾಳಾಗುತ್ತೆ. ಈ ವಿಚಾರದಲ್ಲಿ ಬಿಜೆಪಿ ರಾಜಕೀಯ ಮಾಡಬಾರದು ಅಂತ ಹೇಳಿದ್ದಾರೆ. ಇದೇ ಈಗ ಚರ್ಚೆ ಆಗ್ತಾ ಇರೋದು. ಗಲಾಟೆ ಶುರುವಾಗಿದ್ದು ದೇವಸ್ಥಾನದ ಎದುರು ಅಂಗಡಿ ಕಟ್ಟೋದಕ್ಕೆ ಹೋಗಿ, ಅಲ್ಲಿಗೆ ಮೊದಲ ತಪ್ಪಾಗಿದ್ದು ಅಲ್ಲಿ. ದೇವಸ್ಥಾನದ ಪ್ರಾಂಗಣದಲ್ಲಿ ಪುಟ್ಟ ದೇಗುಲ ಕಟ್ಟಿದ್ದಕ್ಕೆ ದೇವಸ್ಥಾನದ ಮೇಲೆ ದಾಳಿ ನಡೆಸಿದ್ರು. ಈ ಘಟನೆ ದೊಡ್ಡ ಮಟ್ಟಕ್ಕೆ ಹೋಗಿದ್ದು ಇಲ್ಲಿ. ದಾಳಿಗೆ ಪ್ರತಿಯಾಗಿ ಸ್ಥಳೀಯರು ಹಾಗೂ ಮೂಲ ನಿವಾಸಿಗಳು ವಿರೋಧ ವ್ಯಕ್ತಪಡಿಸಿದರೆ ಅದಕ್ಕೆ ಪ್ರತಿಯಾಗಿ ದುಷ್ಕರ್ಮಿಗಳು ಸಾರ್ವಜನಿಕ ಸ್ವತ್ತು ಹಾಗೂ ಪೊಲೀಸ್ ಸ್ಟೇಷನ್ ಮೇಲೆ ದಾಳಿ ನಡೆಸ್ತಾರೆ. ಈ ಗಲಭೆ ಇನ್ನೂ ದೊಡ್ಡ ಹಂತಕ್ಕೆ ಹೋಗೋದು ಇಲ್ಲಿ. ಇನ್ನೂ ಸರಿಯಾಗಿ ತನಿಖೆಯಾಗಿಲ್ಲ, ಅಷ್ಟರಲ್ಲೇ ಪೊಲೀಸ್ ಅಧಿಕಾರಿ ಹೇಳ್ತಾರೆ ಇದರಲ್ಲಿ ಹಿಂದೂಗಳ ಕೈವಾಡ ಇದೆ ಅಂತ. ಇದು ಎಷ್ಟು ಸರಿ ಅನ್ನೋದು ಜನರ ಪ್ರಶ್ನೆ. ಹಿಂದೂಗಳಲ್ಲಿ ಕೆಲವರು ಹಣದಾಸೆಗೆ ಏನ್ ಬೇಕಾದ್ರೂ ಮಾಡ್ತಾರೆ ಅನ್ನೋದು ನಿಜವೇ. ಫಂಡಿಂಗ್ ಸಿಕ್ಕಿದ್ರೆ ಹಿಂದೂ ವಿರೋಧಿ ಹಿಂದೂಗಳು ಹುಟ್ಟಿಕೊಳ್ತಾರೆ ಅನ್ನೋದು ಕೂಡ ನಿಜವೇ. ಆದ್ರೆ ಗುಂಪುಗೂಡಿ ದೇವಸ್ಥಾನದ ಮೇಲೆ ಯಾವ ಹಿಂದೂ ಕೂಡ ಅಟ್ಯಾಕ್ ಮಾಡಿರೋದಕ್ಕೆ ಉದಾಹರಣೆಯೇ ಇಲ್ಲ. ಅಲ್ಲದೆ ದೇಗುಲದ ಮೇಲೆ ಅಟ್ಯಾಕ್ ಮಾಡಿದವರು ಪ್ರಪಂಚದ ಬೇರೆ ಬೇರೆ ದೇಶದಲ್ಲಿ ಅಟ್ಯಾಕ್ ಆದಾಗ ಕೂಗೋ ಸ್ಲೋಗನ್ಗಳನ್ನೇ ಕೂಗ್ತಾ ಇರೋ ವಿಡಿಯೋ ಕೂಡ ವೈರಲ್ ಆಗ್ತಾ ಇದೆ. ಇಷ್ಟಾದ್ಮೇಲೂ ಹಿಂದೂಗಳನ್ನ ಆರಂಭದಲ್ಲೇ ಫ್ರೇಮ್ ಮಾಡ್ತಾ ಇರೋದು ಯಾಕೆ ಅನ್ನೋದು ಜನರ ಪ್ರಶ್ನೆ. ಅಂದಹಾಗೆ ಶುರು ಮಾಡಿದ್ದು ಯಾರೋ, ಆದ್ರೆ ಕೊನೆಗೆ ಈ ಹಂತಕ್ಕೆ ತಲುಪಿದೆ ಅನ್ನೋದು ಕಣ್ಣಿಗೆ ಕಾಣಿಸ್ತಾ ಇದೆ. ಈ ಹೊತ್ತಿಗೆ ಹಲವರು ತಪ್ಪಿತಸ್ಥರಾಗಿರ್ತಾರೆ. ಒಂದು ವೇಳೆ ಹಿಂದೂಗಳ ಕೈಯಿಂದಲೇ ಈ ಕೃತ್ಯ ಆಗಿದ್ರೆ ಯಾರು ಕೂಡ ಅವರನ್ನ ಸಮರ್ಥಿಸಿಕೊಳ್ಳೋದಿಲ್ಲ. ಸಮಾಜದ ಸ್ವಾಸ್ಥ್ಯ ಹಾಳು ಮಾಡೋ ಈ ಕ್ರಿಮಿಗಳನ್ನ ಕರ್ಕೊಂಡು ಜೈಲಲ್ಲಿ ಇಡಿ ಅಂತಲೇ ಹೇಳ್ತಾರೆ. ಆದ್ರೆ ಆರಂಭದಲ್ಲೇ ತಮಗೆ ಬೇಕಾದವರನ್ನ ರಕ್ಷಣೆ ಮಾಡೋದಕ್ಕೆ ಸರ್ಕಾರ ಯೋಚಿಸ್ತಾ ಇರೋದು ಯಾಕೆ ಅನ್ನೋದು ಜನರ ಪ್ರಶ್ನೆ. ಅಂದಹಾಗೆ ಇದನ್ನ ಕೋಮು ಗಲಭೆ ಅಂತ ಕರಿಬಾರದು ಅಂತ ಟಿಎಂಸಿ ಹೇಳ್ತಾ ಇದೆ. ಒಂದು ಲೆಕ್ಕದಲ್ಲಿ ಅದು ನಿಜಾನೇ. ಕೋಮು ಗಲಭೆ ಅಂದ್ರೆ ಎರಡು ಧರ್ಮೀಯರ ಹೊಡೆದಾಟ. ಆದ್ರೆ ಇಲ್ಲಿ ದೇವಸ್ಥಾನದ ಮೇಲೆ ಅಟ್ಯಾಕ್ ನಡೆಯದೇ ಇದ್ದಿದ್ರೆ ಇಷ್ಟೆಲ್ಲ ಆಗ್ತಾನೆ ಇರ್ಲಿಲ್ವಲ್ಲ. ಸುಮ್ಮನಿದ್ದ ಜಾಗದಲ್ಲಿ ಗಲಾಟೆ ಎಬ್ಬಿಸಿ ಕೊನೆಗೆ ಎಲ್ಲರೂ ತಪ್ಪಿತಸ್ಥರೇ ಅನ್ನೋದು ಯಾಕೆ ಅನ್ನೋದು ಜನರ ಪ್ರಶ್ನೆ. ಅಂದಹಾಗೆ ಈ ಎಲ್ಲಾ ಗಲಭೆ ಹಿಂದೆ ಮಮತಾ ಕೈವಾಡ ಇದೆ ಅಂತ ನೇರವಾಗಿ ಹೇಳೋದಕ್ಕೆ ಸರಿಯಾದ ಸಾಕ್ಷಿ ಇಲ್ಲದೆ ಇರಬಹುದು. ಆದ್ರೆ ಜನರು ಮಾತ್ರ ಇದನ್ನೇ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಬಂಗಾಳದ ರಕ್ತಸಿಕ್ತ ಇತಿಹಾಸವನ್ನ ಸ್ವಲ್ಪ ಕೆದಕ್ತಾ ಹೋದ್ರೆ ಈ ಆರೋಪಕ್ಕೆ ಪುಷ್ಟಿ ನೀಡೋ ಸಾಕಷ್ಟು ಉದಾಹರಣೆಗಳು ಸಿಗ್ತಾನೆ ಹೋಗುತ್ತವೆ. ಆದ್ರೆ ಇಷ್ಟೆಲ್ಲ ಮಾಡಿಸಿರೋದ್ರಿಂದ ಮಮತಾಗೆ ಸಿಕ್ಕೋದೇನು? ಇಷ್ಟೆಲ್ಲ ರಕ್ತ ಹರಿಸಿ ಸಿಎಂ ಸೀಟ್ ಮೇಲೆ ಕೂತ್ರೆ ಅವರಿಗೆ ನೆಮ್ಮದಿಯಾದ ನಿದ್ದೆ ಬರುತ್ತಾ ಅನ್ನೋದು ಹಲವರ ಪ್ರಶ್ನೆ. ಅದಕ್ಕೆ ಉತ್ತರವನ್ನ ಅವರೇ ಕೊಡ್ಬೇಕು. ಆದ್ರೆ ಹಿಂದೆಂದಿಗಿಂತ ಈ ಬಾರಿ ಹೆಚ್ಚಿನ ರಕ್ತಪಾತ ಆಗ್ತಾ ಇರೋದಕ್ಕೆ ಕಾರಣ ಏನು ಅನ್ನೋದು ಕೂಡ ಹಲವರ ಪ್ರಶ್ನೆ.
ಈ ಬಾರಿಯ ಚುನಾವಣೆ ಹಿಂದೆಂದಿಗಿಂತ ಮಮತಾಗೆ ಸವಾಲಿನ ವಿಷಯ ಆಗಿದೆ. ಕೇವಲ ಓಲೈಕೆ ಸಮುದಾಯವನ್ನ ಹಿಡಿದಿಟ್ಟುಕೊಂಡ್ರೆ ಸಾಕಾಗೋದಿಲ್ಲ, ಎದುರಿಗಿರೋ ಹಿಂದೂಗಳನ್ನ ಹೆದರಿಸಿ ಆದ್ರೂ ಸೈಲೆಂಟ್ ಮಾಡಬೇಕು ಅನ್ನೋ ಲೆಕ್ಕಾಚಾರ ಇದೆ. ಹಾಗಾಗಿಯೇ ಇಷ್ಟೆಲ್ಲ ಅನಾಹುತಗಳು ಆಗ್ತಾ ಇರ್ಬೋದು ಅಂತ ಹಲವರು ಲೆಕ್ಕಿಸಿದ್ದಾರೆ. ಇನ್ನು ಇತ್ತ ಅಸ್ಸಾಂನಲ್ಲೂ ಕೆಲವರು ಕೋಮು ಗಲಭೆಗೆ ಯತ್ನಿಸ್ತಾ ಇರೋ ಬಗ್ಗೆ ನಿನ್ನೆಯ ಎಪಿಸೋಡ್ನಲ್ಲಿ ಹೇಳಿದ್ವಿ. ಹನುಮಾನ್ ದೇಗುಲದ ಎದುರು ಹಸುವಿನ ತಲೆಯನ್ನ ಕಡಿದು ಹಾಕಿದ ಬೆನ್ನಲ್ಲೇ ಆಕ್ರೋಶ ವ್ಯಕ್ತವಾಗಿತ್ತು. ಈ ವಿಚಾರ ಗಮನಕ್ಕೆ ಬರ್ತಾ ಇದ್ದಂತೆ ಇಂಥ ಕೆಲಸ ಯಾರೇ ಮಾಡಿದ್ರು ಶೂಟ್ ಎಟ್ ಸೈಟ್ ಆರ್ಡರ್ ಅಂತ ಬಿಸ್ವಾ ಹೇಳಿದ್ರು. ಅದಾಗಿ ಒಂದು ದಿನ ಕಳೆಯೋದರ ಒಳಗೆ ಘಟನೆಗೆ ಸಂಬಂಧಪಟ್ಟ ಸುಮಾರು ಮೂವತ್ತೆಂಟು ಜನರನ್ನ ಅಸ್ಸಾಂ ಪೊಲೀಸರು ಬಂಧಿಸಿದ್ದಾರೆ. ಇದೆಲ್ಲ ಎಲೆಕ್ಷನ್ ಸಲುವಾಗಿಯೇ ಆಗ್ತಾ ಇರೋದು ಅನ್ನೋದನ್ನು ಕೂಡ ಬಿಸ್ವಾ ಹೇಳಿದ್ರು. ಕಾಂಗ್ರೆಸ್ನ ಗೌರವ್ ಗೊಗೊಯ್ಗೆ ಪಾರ್ಟಿ ಪ್ರೆಸಿಡೆಂಟ್ ಹುದ್ದೆ ಸಿಗ್ತಾ ಇದ್ದಂತೆ ಇದೆಲ್ಲ ಆಗ್ತಾ ಇದೆ ಅನ್ನೋ ಮಾಹಿತಿ ಇದೆ. ಆದ್ರೆ ಅಸ್ಸಾಂ ಪರಿಸ್ಥಿತಿ ಬಂಗಾಳದಂತಿಲ್ಲ. ಅಲ್ಲಿ ಬಿಜೆಪಿ ಗೆಲುವನ್ನ ತಪ್ಪಿಸೋದಕ್ಕೆ ಸಾಧ್ಯ ಇಲ್ಲ ಅನ್ನೋ ಟ್ರೆಂಡ್ ಇದೆ. ಹೀಗಿರುವಾಗ ಗಲಭೆಗಳು ದೊಡ್ಡ ಮಟ್ಟದಲ್ಲೇ ಪ್ಲಾನ್ ಆಗ್ಬೋದು. ಅದೇ ಕಾರಣಕ್ಕೆ ಶೂಟ್ ಎಟ್ ಸೈಟ್ ಅಂತ ಕಠಿಣ ನಿಲುವನ್ನ ಬಿಸ್ವಾ ತೆಗೆದುಕೊಂಡಿರೋದು ಅಂತ ಹೇಳಲಾಗ್ತಾ ಇದೆ. ಒಟ್ನಲ್ಲಿ ಯಾರದ್ದೋ ರಾಜಕೀಯ ತೆವಲಿಗೆ ಅಮಾಯಕರ ಮೇಲೆ ದಾಳಿ ಮಾಡಿ ಅಮಾಯಕರ ಶಾಪಕ್ಕೆ ತುತ್ತಾಗಿ ಅಸಹ್ಯ ಜೀವನವನ್ನ ಬಾಳೋದಕ್ಕಿಂತ ನೆಮ್ಮದಿಯಾದ ಜೀವನದ ಬಗ್ಗೆ ಜನರು ಯೋಚಿಸಬೇಕಿದೆ. ತಾವು ಬದುಕಿ ಬೇರೆಯವರನ್ನು ಬದುಕಲು ಬಿಟ್ರೆ ಎಲ್ಲವೂ ಚೆನ್ನಾಗಿರುತ್ತೆ. ಇಲ್ಲದೇ ಇದ್ರೆ ಕಾಲವೇ ಉತ್ತರ ಕೊಡೋದು ನಿಶ್ಚಿತ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ.